ರಾಜ್ಯ ರಾಜಕೀಯದ ಬಗ್ಗೆ ಆದಿಚುಂಚನಗಿರಿ ಶ್ರೀಗಳು ಮಹತ್ವದ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸದ್ಯ Karnataka ದಲ್ಲಿ ನಡೀತಾ ಇರುವಂತಹ ರಾಜಕೀಯ ವಿದ್ಯಮಾನಗಳ ನಡುವೆ ಆದಿಚುಂಚನಗಿರಿ ಸಂಸ್ಥಾನದ ಪೀಠಾಧಿಪತಿ ನಿರ್ಮಲಾನಂದನಾಥ ಸ್ವಾಮೀಜಿಯವರು ಕೊಟ್ಟ ಹೇಳಿಕೆ ಮಹತ್ವ ಪಡ್ಕೊಂಡಿದೆ. ಆಪರೇಷನ್ ಕಮಲದ ಉಸ್ತುವಾರಿಯನ್ನ ಬೆಂಗಳೂರು ಮಲ್ಲೇಶ್ವರಂನ ಶಾಸಕ ಡಾಕ್ಟರ್ ಅಶ್ವತ್ಥನಾರಾಯಣ ವಹಿಸಿಕೊಂಡಿದ್ರು. ಇದರಿಂದ ಶ್ರೀಗಳು ಶಾಸಕರ ವಿರುದ್ಧ ಫುಲ್ ಗರಂ ಆಗಿದ್ರು ಅನ್ನೋ ಸುದ್ದಿ ಭಾರಿ ವೈರಲ್ ಆಗಿತ್ತು. ಈ ಸಂಬಂಧ ಪತ್ರಿಕಾ ಹೇಳಿಕೆ ಕೊಟ್ಟಿರುವ ಶ್ರೀಗಳು, ಸದ್ಯದ ರಾಜಕೀಯಕ್ಕೂ ಶ್ರೀಮಠಕ್ಕೂ ಯಾವುದೇ ಸಂಬಂಧ ಇಲ್ಲ, ವಿನಾಕಾರಣ ನಮ್ಮ ಮಠವನ್ನ ಇದಕ್ಕೆ ಎಳಿಬೇಡಿ ಅಂತ ಅಂದಿದ್ರು. ದೇವೇಗೌಡರು ಒಬ್ಬ ಮಹಾನ್ ದೈವ ಭಕ್ತ, ಅವರ ವಿರುದ್ಧ ಹೋಗೋದು ದೈವದ ವಿರುದ್ಧ ನಿಲ್ಲೋದು ಎರಡೂ ಒಂದೇ ಅಂತ ನಿರ್ಮಲಾನಂದನಾಥ ಸ್ವಾಮೀಜಿಗಳು ಈ ಹಿಂದೆ ಕೊಟ್ಟ ಹೇಳಿಕೆ ಕೂಡ ವ್ಯಾಪಕ ಚರ್ಚೆಗೆ ಒಳಗಾಗಿತ್ತು. ಮಕರ ಸಂಕ್ರಾಂತಿಯ ಮುನ್ನಾ ದಿನ ಚುರುಕುಗೊಂಡ ಆಪರೇಷನ್ ಕಮಲದ ಸಂಪೂರ್ಣ ಉಸ್ತುವಾರಿಯನ್ನ ಮಲ್ಲೇಶ್ವರಂ ಶಾಸಕ ಅಶ್ವತ್ಥನಾರಾಯಣ ವಹಿಸಿಕೊಂಡಿದ್ರು. ಇಂಥ ಒಂದು ಸುದ್ದಿಯ ನಡುವೆನೇ ಆದಿಚುಂಚನಗಿರಿ ಪೀಠಾಧಿಪತಿಗಳು ಅವರ ವಿರುದ್ಧ ಸಿಟ್ಟಾಗಿದ್ರು ಅಂತ ವರದಿಯಾಗಿತ್ತು. ಈ ಸಂಬಂಧ ಶ್ರೀಗಳು ಪತ್ರಿಕಾ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಒಕ್ಕಲಿಗ ಸಮುದಾಯದವರಾಗಿ ನಮ್ಮ ಸಮುದಾಯದವರೇ ಮುಖ್ಯಮಂತ್ರಿಯಾಗಿದ್ದಾರೆ, ಅವರ ಸರ್ಕಾರ ಬೀಳಿಸೋ ಕೆಲಸಕ್ಕೆ ನೀವು ಮುಂದಾಗಿದ್ದು ಸರಿಯಲ್ಲ ಅಂತ ನಿರ್ಮಲಾನಂದನಾಥ ಶ್ರೀಗಳು ಶಾಸಕ ಅಶ್ವತ್ಥನಾರಾಯಣ್ಗೆ ಕಾಲ್ ಮಾಡಿ ಮಾತಾಡಿದ್ರು ಅಂತ ವರದಿಯಾಗಿತ್ತು. ಇದಾದ್ಮೇಲೆ ದೇವೇಗೌಡರು ಮತ್ತೆ ಕುಮಾರಸ್ವಾಮಿ ಅವ್ರಿಗೂ ಸರ್ಕಾರಕ್ಕೆ ಏನೂ ತೊಂದರೆ ಇಲ್ಲ ಅನ್ನೋ ಅಭಯವನ್ನ ಕೂಡ ಕೊಟ್ಟಿದ್ರು. ಈ ಸಂಬಂಧ ಹೇಳಿಕೆ ಕೊಟ್ಟಿರುವ ಆದಿಚುಂಚನಗಿರಿ ಶ್ರೀಗಳು, ಕೆಲವು ಮಾಧ್ಯಮಗಳು ಮಠದ ಬಗ್ಗೆ ಊಹಾಪೋಹದ ಸುದ್ದಿಗಳನ್ನ ಬಿತ್ತರಿಸಿ ರಾಜ್ಯದ ಜನರ ದಾರಿ ತಪ್ಪಿಸುವ ಕೆಲಸವನ್ನ ಮಾಡ್ತಿದ್ದಾರೆ. ಇದರಿಂದ ಮಠದ ಭಕ್ತರಿಗೆ ತೀವ್ರ ನೋವಾಗಿದೆ. ಸದ್ಯದ ರಾಜ್ಯ ರಾಜಕಾರಣದಲ್ಲಿ ನಡೀತಾ ಇರೋ ಬೆಳವಣಿಗೆಗಳಿಗೂ ಶ್ರೀಮಠಕ್ಕೂ ಯಾವುದೇ ರೀತಿಯ ಸಂಬಂಧ ಇಲ್ಲ ಅಂತ ನಿರ್ಮಲಾನಂದನಾಥ ಸ್ವಾಮೀಜಿಗಳು ಹೇಳಿದ್ದಾರೆ. ರಾಜ್ಯದ ಭಕ್ತರು ಮಠದ ಮೇಲೆ ಇಟ್ಕೊಂಡಿರುವಂತಹ ನಂಬಿಕೆಯ ವಿರುದ್ಧ ಶ್ರೀಮಠ ಎಂದಿಗೂ ಕೆಲಸ ಮಾಡೋದಿಲ್ಲ. ಎಲ್ಲರನ್ನೂ ಸಮನಾಗಿ ಕಾಣ್ತಾ ಸಮಾಜ ಸೇವೆಯನ್ನ ಮಾಡಿದೀವಿ, ಮುಂದೆ ಕೂಡ ಮಾಡ್ಕೊಂಡು ಬರ್ತೀವಿ. ಕಪೋಲ ಕಲ್ಪಿತ ಸುದ್ದಿಗಳನ್ನ ಭಕ್ತರು ಮತ್ತೆ ರಾಜ್ಯದ ಜನತೆ ನಂಬಬಾರದು ಅಂತ ನಿರ್ಮಲಾನಂದನಾಥ ಸ್ವಾಮೀಜಿಗಳು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಎಲ್ಲಾ ಮಾಧ್ಯಮಗಳು ಸುದ್ದಿ ಬಿತ್ತರಿಸುವ ಮುಂಚೆ ಮಠದ ಕಾರ್ಯದರ್ಶಿಗಳನ್ನ ಸಂಪರ್ಕಿಸೋಕೆ ಕೋರಿದ್ದಾರೆ. ಶ್ರೀಮಠವು ಹಿಂದಿನ ಪರಮ ಪೂಜ್ಯ ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿಯವರು ಹಾಕೊಟ್ಟ ಮಾರ್ಗದರ್ಶನದಲ್ಲಿ ಮುಂದುವರಿತಾ ಇದೆ. ಶ್ರೀಮಠಕ್ಕೆ ಎಲ್ಲಾ ಜಾತಿ, ಮತ, ಧರ್ಮ ಎಲ್ಲವೂ ಒಂದೇ ಅಂತ ನಿರ್ಮಲಾನಂದನಾಥ ಸ್ವಾಮೀಜಿಗಳು ಹೇಳಿದ್ದಾರೆ.